ಆತ್ಮೀಯ ಮಾಧ್ಯಮ ಮಿತ್ರರೇ ಇವತ್ತು ನಮ್ಮ ಬಹುಜನ ಕನ್ನಡ ರಕ್ಷಣಾ ಸೇನೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರಾದಂತಹ ಕನ್ನಡ ಹರ್ಬಾಜ್ರವರ ಹುಟ್ಟುಹಬ್ಬ ಆಚರಣೆಯ ಒಂದು ಪ್ರಯುಕ್ತ ಇವತ್ತಿನ ದಿವಸ ಏನು ಪ್ರಸಿದ್ಧ ಹೆಸರು ಪಡೆದಿರ್ತಕ್ಕಂಥ ಇಡೀ ರಾಜ್ಯದಲ್ಲಿ ಮೂಡಲ ಬಾಗಿಲು ಆ ಮೂಡಲ ಬಾಗಿಲ ಒಂದು ಹೈದರಾಲಿ ದರ್ಗಾ ಅಂತಂದರೆ ತುಂಬ ಹೆಸರು ಪಡ್ಕೊಂಡಿರ್ತಕ್ಕಂಥ ಒಂದು ದೊಡ್ಡ ದರ್ಗಾ ಆಗಿರ್ತದೆ ಅಂಥ ಒಂದು ದರ್ಗಾಗೆ ಒಂದು ಭೇಟಿ ಕೊಟ್ಟು ಕನ್ನಡ ಅರ್ಬಾಜ್ರವರ ಹುಟ್ಟುಹಬ್ಬವನ್ನು ಆ ಒಂದು ಹೈದರ್ ಅಲ್ಲಿ ಸಾಹೇಬರು ಅವ್ರಿಗೆ ಇನ್ನಷ್ಟು ಶಕ್ತಿ ತುಂಬಿಸಲಿ ಒಂದು ಆಶೀರ್ವಾದವನ್ನು ಅವರ ಮೇಲೆ ಸದಾ ಇರಲಿ ಜನರ ಸೇವೆ ಮಾಡೋದಕ್ಕೆ ಇನ್ನಷ್ಟು ಶಕ್ತಿ ತುಂಬಲಿ ಅಂಥೇಳಿ ಇವತ್ತು ಆ ದೇವರ ಬಳಿಗೆ ಬಂದಿದ್ದೀವಿ ಬಂದಿರತಕ್ಕಂಥ ಒಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಉಪಾಧ್ಯಕ್ಷರಾದಂತಹ ಸಿದ್ಧಗಟ್ಟ ವೆಂಕಟರಾಮವರು ಇದ್ದಾರೆ ಅವ್ರ ಸಲ್ಮಾನ್ ಅವರಿದ್ದಾರೆ ಅಲೀಸ್ ಅವರಿದ್ದಾರೆ ಅದೇ ರೀತಿ ನಮ್ಮ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾದಂತಹ ಬಹುಜನ ಕನ್ನಡ ರಕ್ಷಣಾ ಸೇನೆಯ ಮುಬಾರಕ್ ಅಲಿಯಸ್ ಲೌಗುರೂರವರಿದ್ದಾರೆ ನಮ್ಮ ಕಾಂಗ್ರೆಸ್ಸು ಯುವ ಮುಖಂಡರಾದಂತಹ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತಹ ನಮ್ಮ ಜಾನ್ರವರಿದ್ದಾರೆ ನಮ್ಮ ಬಹುಜನ ಕನ್ನಡ ರಕ್ಷಣಾ ಸೇನೆಯ ತಾಲೂಕು ಇನ್ನೊಬ್ಬ ಉಪಾಧ್ಯಕ್ಷರಾದಂತಹ ನಮ್ಮ ರಾಜೇಶ್ ಆವಣಿ ರಾಜೇಶ್ ಅವರಿದ್ದಾರೆ ನಮ್ಮ ಕಾಂಗ್ರೆಸ್ಸು ಯುವ ಮುಖಂಡರಾದಂತಹ ವಲ್ಲಂಬಳಿ ಶ್ರೀನಿವಾಸ್ ಅವರು ಆಲಿಯಾಸ್ ಸಂಸಂದ್ರ ಅವರಿದ್ದಾರೆ ಈ ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಮ್ಮ ಹರ್ಬಾಜ್ರವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಅವರಿಗೆ ಸಂಘಟನೆ ಇನ್ನಷ್ಟು ಬಲವಾಗಿ ಕಟ್ಟಲು ಹಾಗೂ ಒಂದು ಜನರ ಸೇವೆ ಮಾಡಲು ಹಾಗೂ ಇನ್ನಷ್ಟು ಜನರ ಬಳಿ ಹೆಚ್ಚೆಚ್ಚಾಗಿ ದೀನ ದಲಿತ ಯಾವುದೇ ವರ್ಗ ಆಗಿರ್ಬೋದು ಜಾತಿರಹಿತ ಸಮಾಜವನ್ನು ಕಟ್ಟಲಿಕ್ಕೆ ಕನ್ನಡವನ್ನು ಉಳಿಸಿ ಬೆಳೆಸಲಿಕ್ಕೆ ಕನ್ನಡದ ನಾಡುನುಡಿಯನ್ನು ಬೆಳೆಸಲಿಕ್ಕೆ ಕನ್ನಡವನ್ನು ಹೆಚ್ಚೆಚ್ಚಾಗಿ ನಮ್ಮ ಎಲ್ಲ ಸಮುದಾಯದ ಏನು ಕನ್ನಡ ಭಾಷೆಯನ್ನು ಇವತ್ತು ಮರೆತು ಅರೆಭಾಷೆಗಳ ಕಡೆ ಏನು ಜನ ಹೋಗ್ತಾ ಇದ್ದಾರೆ ಆ ಹರಭಾಷೆಗಳನ್ನು ಮೀರಿ ಕನ್ನಡವನ್ನು ಕಟ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಕೂಡ ಈ ಹುಟ್ಟದ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಅವ್ರಿಗೆ ಮತ್ತೊಂದು ಸಾರಿ ನಮ್ಮ ಎಲ್ಲ ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಬಹುಜನ ಕನ್ನಡ ರಕ್ಷಣಾ ಸೇನೆ ವತಿಯಿಂದ ಅವರಿಗೆ ಹೃದಯಪೂರ್ವಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಜೈ ಭೀಮ್ ಜೈ ಕರ್ನಾಟಕ ಜೈ ಪ್ರಬುದ್ಧ ಭಾರತ ಎಲ್ಲ ಕಡೆ ಸಂಭ್ರಮ ಮಾಡಿ ಕೇಕ್ ಕಟ್ ಮಾಡಿ ಎಲ್ಲ ಈ ಥರ ಮಾಡ್ತಾರೆ ಊಟ ಏನೋ ಮಾಡಿ ಸರ್ ಸರಳವಾಗಿ ನಾವು ಊಟ ಯಾಕೆ ಕೊಡಬೇಕಂತಂದರೆ ಹಸಿದವರಿಗೆ ಫಸ್ಟು ಊಟ ಕೊಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ ನಾವು ನಮಗೆ ನಾವು ಕೇಟ್ ಕೇಕ್ ಕಟ್ ಮಾಡ್ಕೊಳ್ಳೋದು ವಿಜೃಂಭಣೆಯಿಂದ ಮಾಡ್ಕೊಳ್ಳೋದು ಅದು ಬೇರೆ ರೀತಿಯ ಒಂದು ಬರ್ತ್ಡೇ ಆಗಿರ್ತದೆ ಇದು ಏನು ಅಂತಂದರೆ ಹಸಿದವರಿಗೆ ಫಸ್ಟ್ ಊಟ ಕೊಡ್ತಕ್ಕಂಥ ಕೆಲಸ ಆಗಬೇಕನ್ನೋದೇ ನಮ್ಮ ಕನ್ನಡ ಹರ್ಬಾಜ್ರವರ ಒಂದು ಉದ್ದೇಶ ಆ ಉದ್ದೇಶವನ್ನು ಇಟ್ಕೊಂಡು ಹಸಿದವರಿಗೆ ಫಸ್ಟು ನಾವು ಊಟ ಕೊಡ್ತಕ್ಕಂಥ ಕೆಲಸ ಮಾಡೋಣ ಅಂತೇಳಿ ಅವರ ಒಂದು ಆಶಯದೊಂದಿಗೆ ಇವತ್ತು ಬಂದು ಒಂದಷ್ಟು ಜನಕ್ಕೆ ನಾವು ಊಟ ನೀಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ್ದೀವಿ ಸರ್ ನಾನು ಎಲ್ಲರಿಗೂ ಮೊದಲನೇದಾಗಿ ಎಲ್ಲರಿಗೂ ಮಾಧ್ಯಮದವರೆಗೂ ನಮಸ್ಕಾರ ಹೇಳ್ತಾ ಮತ್ತು ನಮ್ಮ ಎಲ್ಲ ನಮ್ಮ ಸಂಘಟನೆಯವರಾಗಿರ್ಬೋದು ನಮ್ಮ ಸಂಸ್ಥಾಪಕರು ವಿಜಯ ಅಣ್ಣವರಾಗಿರ್ಬೋದು ಎಲ್ಲರೂ ನಾನು ಒಂದು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು ಧನ್ಯವಾದಗಳನ್ನು ಮತ್ತು ನಾನು ತಿಳಿಸ್ತೀನಿ ಮತ್ತು ಇದೇ ರೀತಿಯಾಗಿ ನನ್ನ ಹುಟ್ಟು ಡಬ್ಬ ಇರೋದರಿಂದ ನನಗೆ ಒಂದು ಬೇಸರ ಏನು ಬೇಸರ ಅಂದರೆ ಇಷ್ಟು ದಿವಸ ನಾನು ಏನು ಮಾಡಿದ್ದೀನಿ ನನಗೆ ಒಂಥರ ಬೇಸರ ಆಗುತ್ತೆ ನಾವು ಹೇಳ್ಕೊಬಾರ್ದು ಆದರೆ ಇನ್ನೊಂದು ಇನ್ನು ಮುಂದೆ ನಾನು ಇವತ್ತು ಹುಟ್ಟು ಮಾತ್ರ ನಾನು ಸೀಮಿತ ಅಲ್ಲ ಇನ್ನು ಮುಂದೆ ಯಾವುದೇ ಇದಿರಲಿ ದರ್ಗಾ ಆಗಿರ್ಬೋದು ಮಸೀದಿ ಆಗಿರ್ಬೋದು ಚರ್ಚ್ ಆಗಿರ್ಬೋದು ಒಂದು ಕಡೆನೂ ನಾನು ಜನಸೇವೆ ಮಾಡೋಕ್ಕೆ ನಾನು ಈಗ ಸಿದ್ಧವಾಗಿ ಆಗಿದ್ದೀನಿ ಮತ್ತು ಅಸ್ತಿದವರಿಗೆ ಅನ್ನ ಹಾಕೋಕ್ಕೆ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಆಲ್ರೆಡಿ ನಾನು ಅನ್ನದಾಶ್ರಮಗೂ ನಾನು ಆಲ್ರೆಡಿ ನಾನು ಅನ್ನ ಆಲ್ರೆಡಿ ನಾನು ಕಲಿಸಿದ್ದೀನಿ ಮತ್ತು ಅದೇ ರೀತಿಯಾಗಿ ನಾನು ದರ್ಗಾ ಮತ್ತು ಆಟೋ ನಿಲ್ದಾಣ ಅಲ್ಲೂ ಸಹ ನಾವು ಇದು ಮಾಡ್ತಾಯಿದ್ದೀನಿ ಎಲ್ಲ ಕಡೆ ನಾನು ಹುಟ್ಟಿದ ಹಬ್ಬಕ್ಕೆ ಮಾತ್ರ ಸೀಮಿತಲ್ಲ ಎಲ್ಲ ಕಡೆ ಆಲ್ಮೋಸ್ಟ್ ನಾನು ಊಟದ ವ್ಯವಸ್ಥೆ ನಾನು ಮಾಡಿಕೊಡ್ತೀನಿ ಅಸ್ತಿದವರಿಗೆ ಏನಾದರೂ ಕಷ್ಟ ಆಗಲಿ ನಾನು ಇದು ಮಾಡ್ತೀನಿ ನಾನು ಮಾಡೋಕ್ಕೆ ನಾನು ಮಾತು ಹೇಳೋಕ್ಕೆ ನಾನು ಇಷ್ಟ ಅಲ್ಲಕ್ಕೆ ಮಾತು ನಾನು ಮತ್ತು ಅದೇ ರೀತಿಯಾಗಿ ನಾನು ಒಂದು ಮೊದಲನೇದಾಗಿ ಒಂದು ಇವ್ರಿಗೆ ಒಂದು ವಿಶೇಷವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮ ಶೇಖರ್ ರಾಜ್ ಅಂತ ಹೇಳಿಬಿಟ್ಟು ಹೀರೋ ನಮ್ಮೂರಿನಲ್ಲಿ ಸಿನಿಮಾ ಮಾಡಿದ್ದಾರೆ ಅವರು ಅವ್ರ ವಿಶೇಷವಾಗಿ ನಾನು ಧನ್ಯವಾದಗಳು ಅವ್ರಿಗೆ ನಾನು ತಿಳಿಸ್ತಾ ಇದ್ದೀನಿ ಅವರು ನನಗೆ ವೀಡಿಯೋಸ್ ಮಾಡಿಬಿಟ್ಟು ಮತ್ತು ನಮ್ಮ ಹೀರೋಯಿನ್ ಜೊತೆ ಮಾಡಿದ್ದಾರೆ ಮತ್ತು ನಿಮ್ಮ ಸಿಂಗರ್ ಜೊತೆ ಸಹ ವೀಡಿಯೋಸ್ ಮಾಡಿಬಿಟ್ಟು ನನಗೆ ವಿಶ್ ಮಾಡಿಸಿದರೆ ಅವ್ರಿಗೆ ಉದ್ವಯಪೂರ್ವವಾಗಿ ನನ್ನ ಭಿನ್ನಗಳನ್ನು ತಿಳಿಸ್ತಾ ಇದ್ದೀನಿ ಅಲ್ಲಕ್ಕೆ ಮಾತು ಮುಗಿಸ್ತಾ ಇದ್ದೀನಿ